News eighteen Kannada digital ಕಂಟೆಂಟ್ಗೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. belagavi bims ಆಸ್ಪತ್ರೆಯ ಬಗ್ಗೆ ಅನೇಕ ಆರೋಪಗಳಿರ್ತಕ್ಕಂಥದ್ದು. ಇಲ್ಲಿ ಬಾಣಂತಿ ಸಾವು, ಮಕ್ಕಳ ಸಾವು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸರಿ ಇಲ್ಲ ಅಂತ ಹೇಳಿ ಅನೇಕ ಆರೋಪಗಳು ಕೇಳಿ ಬರ್ತವೆ. ಈ ನಡುವೆ bims ಆಸ್ಪತ್ರೆಯ ಮಾನವೀಯ ಕಾರ್ಯವೊಂದು ಈಗ ಎಲ್ಲೆಡೆ ಶ್ಲಾಘನೆಗೆ ಕಾರಣವಾಗಿರ್ತಕ್ಕಂಥದ್ದು. ಸಮಾಜದ ಸದ್ಯದ ಸ್ಥಿತಿ ಯಾವ ಕಡೆ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಅನೇಕರಿಗೆ ಇದು ಏನು ಚಿಂತೆಗೆ ಈಡು ಮಾಡಿದೆ. ಪ್ರಮುಖವಾಗಿ ಏನು ವಿಷಯ ಏನು ಅಂತಂದ್ರೆ, ಈ ಒಂದು bims ಆಸ್ಪತ್ರೆಯಲ್ಲಿ ಕಳೆದ ಎರಡು ವರ್ಷಗಳಿಂದಲೂ ಸುಮಾರು ಒಂದು ನೂರ ಐವತ್ತೆರಡು ಜನ ವೃದ್ಧರನ್ನ ಆಸ್ಪತ್ರೆಗೆ ದಾಖಲಿಸಿ ಅವರ ಮಕ್ಕಳು ಬಂದು ನೋಡ್ತಾ ಇಲ್ಲ, ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಿ ಅವರ ಅನಾರೋಗ್ಯ ನೆಪವನ್ನು ಆಸ್ಪತ್ರೆಗೆ ತಂದು ಬಿಡ್ತಾರೆ, ಬಳಿಕ ನೋಡಕ್ಕೂ ಕೂಡ ಬರ್ತಾ ಇಲ್ಲ. ಈ ರೀತಿಯ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು bims ಆಸ್ಪತ್ರೆ ಸದ್ಯ ವೃದ್ಧಾಶ್ರಮ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು. ಸುಮಾರು ಎರಡು ವರ್ಷಗಳಲ್ಲಿ ಒಂದು ನೂರ ಐವತ್ತೆರಡು ಇದೇ ರೀತಿಯ ಪ್ರಕರಣಗಳು belagavi bims ಆಸ್ಪತ್ರೆಯಲ್ಲಿ ನಡೆದಿರ್ತಕ್ಕಂಥದ್ದು. ಏನು ಸಹಜವಾಗಿ ವಯಸ್ಸಾದ ಬಳಿಕ ಅನೇಕ ರೋಗಗಳಿರ್ತವೆ, ಆದರೆ ಅದನ್ನ ಮನೆಗಳಲ್ಲೇ ಅವರಿಗೆ ಆರೈಕೆ ಮಾಡಬೇಕಂತ ಮಕ್ಕಳು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಮಕ್ ಏನು ವೃದ್ಧಾಪ್ಯದಲ್ಲಿ ಮಕ್ಕಳಿಗೆ ಪೋಷಕರು ಬೇಡವಾಗ್ತಿದ್ದಾರೆ. ಈ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಿದ್ದು ನಿಜಕ್ಕೂ ಕೂಡ ಆತಂಕಕಾರಿ ಬೆಳವಣಿಗೆ ಅಂತ ಹೇಳ್ಬೋದು. ಯಾಕಂದ್ರೆ belagavi ಯಲ್ಲಿ ಏನು ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ಅನೇಕ ಕಡೆಗಳಲ್ಲಿ ವೃದ್ಧರು ಇರ್ತಾರೆ. ಅವರು ತಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ, ಬಳಿಕ ಅವ್ರನ್ನ ಹುಡುಕಿ ಮನೆಗೆ ಕಳಿಸುವಂಥದ್ದು, ಅದರಲ್ಲೂ ಪೊಲೀಸರ ಮೂಲಕ ಸಂಪರ್ಕಿಸಿ ಮನೆಗೆ ಕಳಿಸುವ ಕೆಲಸವನ್ನ ಈಗ bims ಸಿಬ್ಬಂದಿ ಮಾಡ್ತಿರ್ತಕ್ಕಂಥದ್ದು.
ಪ್ರತಿಯೊಂದು ಪೇಷಂಟ್ ಇಲ್ಲಿ ಬಂದಿರ್ತಾರೆ. ಸೊ ಅವ್ರು ಆರಾಮಾದ ಕೂಡಲೇ ಅವ್ರ ಜೊತೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ, ಅಂದರೆ ಇಂಟ್ರ್ಯಾಕ್ಟ್ ಮಾಡಿ ಅವ್ರದ್ದೆಲ್ಲ ಡೀಟೇಲ್ಸ್ ತೊಗೊಂಡು ಆಮೇಲೆ ಅಲ್ಲಿ ಏರಿಯಾ ಪೊಲೀಸ್ ಸ್ಟೇಷನ್ ನಾನು ಗೂಗಲಿಂದ ತೆಗೆದು ಟ್ರೇಸ್ ಮಾಡ್ತೀನಿ. ಅಲ್ಲಿ ಯಾವ ಏರಿಯಾ ಇರುತ್ತೆ ಆ ಪೊಲೀಸ್ ಸ್ಟೇಷನ್ನ ಕಾಲ್ ಮಾಡಿ, ಸೊ ಆ ಪೇಷಂಟ್ದು ವಾಟ್ಸಪ್ ಮೂಲಕ ಫೋಟೋ ಅವ್ರ ಡೀಟೇಲ್ಸ್ ಎಲ್ಲ ಕಳಿಸಿ ಅಲ್ಲಿ ವರ್ಕರ್ನ, ಅಂದರೆ ಅವ್ರ ಪೊಲೀಸರು ಅಲ್ಲಿ ವರ್ಕರ್ ನಂಗೆ ನಂಬರ್ ಕೊಟ್ಟ ಕೂಡಲೇ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಸೊ ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ಕರೆಸಿ ನಾನು ಇಲ್ಲಿಂದ ಡಿಸ್ಚಾರ್ಜ್ ಮಾಡಿ ಕೊಡ್ತೀನಿ.
ಒಟ್ಟು ಆ ಹೊರ ರಾಜ್ಯ ಅಂದ್ರೆ ಏನು ಗುಜರಾತ್, ರಾಜಸ್ಥಾನ ಸೇರಿದಂತೆ ಹೊರ ರಾಜ್ಯದ ಹದಿನೇಳು ಜನ ವೃದ್ಧರನ್ನ ಈಗಾಗಲೇ bims ಸಿಬ್ಬಂದಿ ಅವರಿಗೆ ಚಿಕಿತ್ಸೆ ಕೊಟ್ಟು ಅವರ ಮಕ್ಕಳನ್ನ ಹುಡುಕಿ ಕಳಿಸಲಾಗಿದೆ. ಇದರಲ್ಲಿ ಅನೇಕರು ಮನೆಗೆ ಬರಲ್ಲ ವಾಪಸ್ಸು ಅಂತ ಹೇಳಿ ಅವರ ತಿಥಿ ಶ್ರಾದ್ದವನ್ನು ಕೂಡ ಮಕ್ಕಳು ಮಾಡಿದ್ರು. ಬಳಿಕವೂ ಕೂಡ bims ಸಿಬ್ಬಂದಿ ಅವರ ಆಧಾರ್ ಕಾರ್ಡನ್ನು ಹಿಡಿದು ಅವರ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಸಂಪರ್ಕಿಸಿ ಬಳಿಕ ಅವ್ರ ಮಕ್ಕಳನ್ನ ಹುಡುಕಿ ಅವರಿಗೆ ತಲುಪಿಸಿರ್ತಕ್ಕಂಥದ್ದು. ಅದೇ ರೀತಿ ಕರ್ನಾಟಕ ರಾಜ್ಯದ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಜನರನ್ನ ಅವರ ಮನೆಗೆ ಕಳಿಸಲಾಗಿದೆ. ಇನ್ನು ಮಕ್ಕಳು ಏನು ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆ ಸಂದರ್ಭದಲ್ಲಿ ಪೋಷಕರ ಆಸ್ತಿ ಪತ್ರಕ್ಕೆ ದಾಖಲು ಮಾಡೋಕ್ಕೆ ಕಾಗದಗಳ ಸಮೇತ ಆಸ್ಪತ್ರೆಗೆ ಬರ್ತಾರೆ. ಆದ್ರೆ ಅನಾರೋಗ್ಯ ಇದೆ, ನೀವು ಮನೆ ಕರ್ಕೊಂಡೋಗಿ ಆರೈಕೆ ಮಾಡಿ ಅಂದ್ರೆ ಯಾರು ಕೂಡ ಮುಂದೆ ಬರ್ತಿಲ್ಲ. ಒಟ್ಟು ಈಗ ಅರವತ್ತೆರಡು ಜನ ವೃದ್ಧರನ್ನ belagavi ಯ ವಿವಿಧ ಏನು ವೃದ್ಧಾಶ್ರಮಗಳಿಗೆ ಕಳಿಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ವೃದ್ಧರು ಕಣ್ಣೀರನ್ನ ಹಾಕ್ತಾರೆ, ಇಲ್ಲ ಇಲ್ಲ ನಾವು ಇದೇ ಆಸ್ಪತ್ರೆಯಲ್ಲಿ ಇರ್ತೀವಿ ಅಂತೇಳಿ. ಆದ್ರೆ ವೈದ್ಯರು ಅವರಿಗೆ ಕನ್ವಿನ್ಸ್ ಮಾಡುವಂತಹ ಏನು ಮನಕಲುಕುವ ದೃಶ್ಯಗಳು ಕೂಡ ಈಗ bims ಆಸ್ಪತ್ರೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು. belagavi ಯ ವಿವಿಧ ವೃದ್ಧಾಶ್ರಮಗಳಿಗೆ ಅವ್ರನ್ನ ಶಿಫ್ಟ್ ಮಾಡಲಾಗಿದೆ. ಇನ್ನು ಅಲ್ಲಿಯೂ ಕೂಡ ನಿಮಗೆ ಫ್ರೆಂಡ್ಸ್ ಇರ್ತಾರೆ, ಅಲ್ಲಿಯೂ ಕೂಡ ನಿಮಗೆ ಆರೈಕೆ ಮಾಡ್ತಾರೆ, ನಾವು ಬಂದು ನಿಮ್ಮನ್ನ ಅವಾಗವಾಗ ಮಾತಾಡಿಸ್ತೀವಿ ಅಂತ ಹೇಳಿ ಧೈರ್ಯದ ಮಾತುಗಳನ್ನ ಹೇಳಿ ಅವರಿಗೆ ಮನೆಗೆ ಕಳಿಸುವಂತ ಕೆಲಸವನ್ನ bims ಸಿಬ್ಬಂದಿ ಮಾಡ್ತಾ ಇದೆ. ಇದಕ್ಕಾಗಿ ಅಲ್ಲೊಬ್ರು ಏನು ವಿದ್ಯಾಶ್ರೀ ಅನ್ನೋರು ನೇಮಕ ಮಾಡಿರ್ತಕ್ಕಂಥದ್ದು. ಅವರು ಯಾರು ಈ ರೀತಿ ವೃದ್ಧರು ಬರ್ತಾರೆ, ಅವ್ರಿಗೆ ಏನೆಲ್ಲ ಕಾಯಿಲೆ ಇದೆ ಅನ್ನೋದನ್ನ ಮೊದಲು ತಿಳ್ಕೊಂಡು ಅವರ ಕೌನ್ಸಿಲಿಂಗ್ ಅನ್ನ ಮಾಡಿ ಅವರಿಂದ ಸಂಪೂರ್ಣ ಮಾಹಿತಿಯನ್ನು ಪಡೆದು ಅವರು ಆರೈಕೆ ಆಗಿ ಗುಣಮುಖರಾದ ಬಳಿಕ ಅವರ ಮಕ್ಕಳನ್ನ ಸಂಪರ್ಕ ಮಾಡ್ತಾರೆ. ಮಕ್ಕಳು ಒಂದು ವೇಳೆ ನಿರಾಕರಣೆ ಮಾಡಿದ್ರೆ ಪೊಲೀಸರ ಮೂಲಕ ಮಕ್ಕಳನ್ನ ಸಂಪರ್ಕಿಸಿ ನಿಮ್ಮ ಏನು ಪೋಷಕರನ್ನ ಮನೆಗೆ ಕರೆದುಕೊಂಡು ಹೋಗಿ ಅಂತ ಹೇಳುವ ಹೇಳಿ ಅಂತ ಕರೆದುಕೊಂಡು ಹೋಗಿ ಅಂತ ಹೇಳಿ ತಿಳಿ ಹೇಳುವ ಕೆಲಸವನ್ನು ಕೂಡ ಸದ್ಯ ಮಾಡ್ತಕ್ಕಂಥದ್ದು. ಇದು ಈ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತದ್ದು ನಿಜಕ್ಕೂ ಕೂಡ ಆತಂಕಕಾರಿ ಬೆಳವಣಿಗೆ ಅಂತ ಹೇಳಿ ಹೇಳಾಗ್ತಕ್ಕಂಥದ್ದು. ಈ ಬಗ್ಗೆ ಏನು ಬಿಮ್ಸ್ನ ಆರ್ ಎಂ ಒ ಸರೋಜಿನಿ ತಿಗಡಿ ಅವರು ಕೂಡ ಸಾಕಷ್ಟು ಮಾಹಿತಿಯನ್ನ ಮಾಧ್ಯಮಗಳ ಮುಂದೆ ಹಂಚಿಕೊಂಡಿರ್ತಕ್ಕಂಥದ್ದು.
ನಮ್ಮಲ್ಲಿ ಈಗ ಡೆಸ್ಟಿಟ್ಯೂಟ್ ಅಂತ ಹೇಳಿ ನಾವು ಸಾಕಷ್ಟು ರೋಗಿಗಳನ್ನು ಇಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ವಿ. ಅವ್ರನ್ನ ಚಿಕಿತ್ಸೆ ಮುಗಿದು ಅವರು ಹುಷಾರಾದ್ಮೇಲೂ ಸಹಿತ, ಗುಣಮುಖರಾದ್ಮೇಲೂ ಸಹಿತ ಮಕ್ಕಳು ಬಿಟ್ಟು ಹೋಗುವಂಥ ಸಂದರ್ಭ ಬಹಳಷ್ಟು ಜನರಿಗಾಗಿದೆ. ಆ ಕುರಿತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ತಿಳಿಸಿದ್ರಿಂದ ಅವರು ನಮಗೆ ಕೆಲವು ಆಶ್ರಮದ ಇದನ್ನು ಕೊಟ್ಟರು ಮತ್ತು ಬೇರೆ ಏನೇನು ಕಾನೂನು ರೀತಿ ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸುಮಾರು ನೂರ ಐವತ್ತೆರಡು ಈ ವೃದ್ಧರನ್ನ ನಾವು ಅವರವರ ಸ್ಥಳಕ್ಕೆ ಅಥವಾ ಆಶ್ರಮಕ್ಕೆ ಕಳಿಸಿದ್ದೀವಿ.
ಈಗ ಏನು ಮನೆಗೆ ಕರೆದುಕೊಂಡು ಹೋಗಕ್ಕೆ ನಿರಾಕರಿಸಿದ ಮಕ್ಕಳ ಪೋಷಕರನ್ನ ಸದ್ಯ ವಿವಿಧ ವೃದ್ಧಾಶ್ರಮಗಳಿಗೆ ದಾಖಲು ಮಾಡಲಾಗಿದೆ. ಒಟ್ಟಾರೆ belagavi bims ನಲ್ಲಿ ಏನು ಅಂತಂದ್ರೆ ಈ ರೀತಿ ಪ್ರಕರಣಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದ್ದು, ಏನು ವೃದ್ಧಾಪ್ಯದಲ್ಲಿ ಮಕ್ಕಳು ಪೋಷಕರನ್ನ ನೋಡಿಕೊಳ್ಳಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಇದು ಕೌಟುಂಬಿಕ ಕಾರಣ ಆಗಿರ್ಬೋದು ಮತ್ತು ಕೆಲಸದ ಒತ್ತಡಗಳಿರ್ಬೋದು, ಈ ರೀತಿ ಆಗ್ತಕ್ಕಂಥದ್ದು. ಇದಕ್ಕೆ ತಡೆ ಒಡ್ಡಬೇಕು. ಏನು ವೃದ್ಧಾಪ್ಯದಲ್ಲಿ ಪೋಷಕರನ್ನ ಸರಿಯಾಗಿ ನೋಡ್ಕೊಳ್ಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ಏನು ವೈದ್ಯರು ಸದ್ಯ ಸಲಹೆಯನ್ನ ಮಕ್ಕಳಿಗೆ ನೀಡ್ತಾ ಇದ್ದಾರೆ. ಏನು ಆಸ್ತಿ ವಿಚಾರದಲ್ಲಿ ಗಲಾಟೆ ಮಾಡೋ ಮಕ್ಕಳು ಅವರ ವೃದ್ಧಾಪ್ಯದಲ್ಲಿ ನೋಡೋಕ್ಕೆ ಹಿಂದೇಟು ಹಾಕ್ತಕ್ಕಂಥದ್ದು ನಿಜಕ್ಕೂ ದುರಂತವೇ ಸರಿ.